ಕರ್ನಾಟಕ ರಾಜ್ಯಾದ್ಯಂತ ಈಗ ಭಾಳ ತುಂಬ ಚರ್ಚೆ ಆಗಾಕತ್ತೈತ್ರಿ ಹೆಡ್ ಬುಷ್ ಚಿತ್ರ. ಹೆಡ್ ಬುಷ್ ಚಿತ್ರ ಬಗ್ಗೆ ಏನೇನೋ ಕ್ರಿಯೆ ಪ್ರತಿಗಳು ನಡೆದಾವ. ಆದ್ರೆ ಹೆಡ್ ಬುಷ್ ಚಿತ್ರ ಪಿಕ್ಚರ್ದಾಗ ಏನು ಘಟನೆ ಐತಿ, ಏನು ಅಲ್ಲಿ ನೈಜ ಚಿತ್ರೀಕರಣ ಐತಿ, ಅಲ್ಲಿ ಆದಂಥ ಅವಾಂತರ ಏನೈತಿ, ಅದ್ರ ಬಗ್ಗೆ ಇವತ್ತು ಕ್ರಿಯೆ ಪ್ರತಿಗಳು ನಡೆದಾವ. ಅದು ನಡೀಲಿ. ಕರ್ನಾಟಕ ರಾಜ್ಯದಾಗ ರೌಡಿ ಸಾಮ್ರಾಜ್ಯದ ಬಗ್ಗೆ ಒಂದು ವಿಶೇಷ ಹೇಳ್ತಾನೆ ಕೇಳ್ರಿ. ರೌಡಿ ಸಾಮ್ರಾಜ್ಯ ಬೆಂಗಳೂರಿನ್ಯಾಗ ತಲವಾರ ತೆಗೆದ ತಕ್ಷಣ ನೆತ್ತರ ಹರಿತಿತ್ತು, ರುಂಡ ಚಂಡಾಡ್ತಿತ್ತು, ರಕ್ತದ ಕೋಡಿ ಹರಿತಿತ್ತು. ಆವಾಗ ಆ ತಲವಾರ ಮತ್ತೆ ತಿರುಗಿ ಹಗಲಿಗೆ ಹಿಂದೆ ಹೋಗ್ತಿತ್ತು. ಗೊತ್ತೈತಿ ಆ ಸ ಸಂಗ್ರಾಮ? ಇದೇ ಹತ್ಯಾಕಾಂಡದ ನಗರ ಬೆಂಗಳೂರಿನಲ್ಲಿ ರೌಡಿಗಳ ರಾಜ, ರೌಡಿಗಳ ಒಂದು ರಣತಂತ್ರ, ರೌಡಿಗಳ ಕತೆ ರೋಚಕ ಐತ್ರಿ. ಅದರಾಗ ಮೊಟ್ಟ ಮೊದಲನೆಯ ಬಾರಿಗೆ ರಾಜ್ಯ ರಾಜಕಾರಣದಲ್ಲಿ ಬೆಚ್ಚಿ ಬೀಳಿಸುವಂಥ ದೊಡ್ಡ ಮಂತ್ರಿ ಸ್ಥಾನ ಸಹಿತ ಹೊಂದಿದ್ರು. ಅವರ ಜೊತೆ ರೌಡಿಗಳ ಸಂಪರ್ಕ ಇತ್ತನ್ನೋದು ವಿಧಾನಸಭೆಯಲ್ಲಿಯೂ ಸಹಿತ ಪ್ರತಿಧ್ವನಿಯಾಗಿತ್ತು. ಆವಾಗ ರಾಮಕೃಷ್ಣ ಹೆಗಡೆಯವರು ಮುಖ್ಯಮಂತ್ರಿಯಾಗಿದ್ದರು. ರಾಮಕೃಷ್ಣ ಹೆಗಡೆ ಮುಖ್ಯಮಂತ್ರಿ ಆಗಬೇಕಾದ್ರೆ ಕಾರಣೀಭೂತ ಯಾರು ಹೇಳ್ರಿ ನೋಡೋಣ ಕರ್ನಾಟಕದ ಮಹಾಜನತೆ. ಆವಾಗ ನಾವು ಬಸವನಗುಡಿಯಲ್ಲಿದ್ದೀವಿ. ನಾನು ಪತ್ರಿಕೋದ್ಯಮದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೆ. ಬಸವನಗುಡಿಯಲ್ಲಿ ರಾಮಕೃಷ್ಣ ಹೆಗಡೆಯವರ ಮನೆ ಇತ್ತು. ಆವಾಗ ಅಲ್ಲಿ ಪ್ರಮುಖ ರಾಜಕಾರಣಿ ಒಬ್ಬರು ಬರ್ತಿದ್ರು. ಅವರು ಕರ್ನಾಟಕ ರಾಜ್ಯದ ರಾಜಕಾರಣವನ್ನು ನಿಯಂತ್ರಣ ಮಾಡುವಂಥ ಆ ವ್ಯಕ್ತಿ ಯಾರು? ಬಹಳ ವರ್ಣರಂಜಿತ ವ್ಯಕ್ತಿ. ಎಲ್ಲಿ ಹೊರಗೆ ಬರಾಕತ್ತಾನಂದ್ರೆ ಸಾವಿರಾರು ಎಸ್ಕೋಟ್, ಲಕ್ಷಾಂತರ ಜನ ಒಂದು ಕ್ಷಣದಲ್ಲಿ ಕೂಡಿಸುವಂಥ ಆ ರಾಜಕಾರಣಿಯ ಬಗ್ಗೆ ಇವತ್ತು ಹೇಳಕ್ಕೆ ಬಂದೇನೆ. ಆ ರಾಜಕಾರಣಿಯ ನಂಟು ಹೆಂಗಿತ್ತು ಅನ್ನೋದು ನಿಮಗೆ ಗೊತ್ತೈತೇನ್ರಿ? ಇವತ್ತು ರಾಮಕೃಷ್ಣ ಹೆಗಡೆ ಮುಖ್ಯಮಂತ್ರಿ ಆಗಬೇಕಾದ್ರೆ, ಕರ್ನಾಟಕ ರಾಜ್ಯ ಆಳಬೇಕಾದ್ರೆ ಯಾರ ಕಾರಣೀಭೂತರು? ಅವರ ಪರಮಶಿಷ್ಯ, ಪರಮ ಸಲಹೆಗಾರ, ಪರಮ ಗುರು ಸಹಿತ ಅಂತಿದ್ರು. ವಯಸ್ಸಿನಲ್ಲಿ ಸಣ್ಣವನಿದ್ದ ಆದರೂ ರಾಮಕೃಷ್ಣ ಹೆಗಡೆ ಒಮ್ಮೊಮ್ಮೆ ಹೇಳ್ತಿದ್ರು, ಅವನೇ ನನ್ನ ರಾಜ್ಯ ರಾಜಕಾರಣದ ಗುರು. ಮಹಾಮುಸ್ತದಿ, ಜಾತ್ಯತೀತ, ಮೌಲ್ಯಾಧಿಕಾರದ ರಾಜಕಾರಣ ಮಾಡುವಂಥ ಲೋಹಿಯಾ ಮತ್ತು ಜಯಪ್ರಕಾಶ್ ನಾರಾಯಣ್ ಅಂತ ತತ್ವ ಸಿದ್ಧಾಂತದಿಂದ ಬಂದಂಥ ರಾಮಕೃಷ್ಣ ಹೆಗಡೆಯವರ ಪರಮಶಿಷ್ಯ ಅದೇ ಡಾಕ್ಟರ್ ಜೀವರಾಜ್ ಆಳ್ವ. ಡಾಕ್ಟರ್ ಜೀವರಾಜ್ ಆಳ್ವ ಅಂದ ತಕ್ಷಣ ಇನ್ನೂ ಕೆಲವು ಬೆಂಗಳೂರಿನ ಕೆಲವು ಹಳೆಯ ತಲೆಮಾರಿನ ಜನರು ಬೆಚ್ಚಿ ಬೀಳ್ತಾರ ಡಾಕ್ಟರ್ ಜೀವರಾಜ್ ಆಳ್ವ ಅಂದರೆ. ಜೀವರಾಜ್ ಆಳ್ವ ಯಾವ ಮಂತ್ರಿ ಖಾತೆ ಹೊಂದಿದ್ರು? ಕನ್ನಡ ಸಂಸ್ಕೃತಿ ಇಲಾಖೆ ಖಾತೆ ಹೊಂದಿದ್ರು. ಗೊತ್ತೈತ್ರಿ, ಕರ್ನಾಟಕ ಕನ್ನಡ ಸಂಸ್ಕೃತಿ ಇಲಾಖೆ ಅವಾಗ ಇಷ್ಟೊಂದು ಮಹತ್ವವಾದ ಖಾತೆ. ರಾಜ್ಯಾದ್ಯಂತ ಸರ್ಕಾರದ ಪ್ರತಿಯೊಂದು ಯೋಜನೆಗಳನ್ನು ಪ್ರಚಾರ ಪಡಿಸುವಂಥ ಆ ಸಂಸ್ಕೃತಿ ಇಲಾಖೆಯನ್ನು ರಾಮಕೃಷ್ಣ ಹೆಗಡೆ ಚಾಣಾಕ್ಷ ಮುಖ್ಯಮಂತ್ರಿ ಜೀವರಾಜ್ ಆಳ್ವ ಕೊಟ್ಟಿದ್ದರು.
ಜೀವರಾಜ್ ಆಳ್ವ ಮಂತ್ರಿ ಇದ್ದಾಗ ಏನಿತ್ತು ಬೆಂಗಳೂರು? ರೌಡಿಗಳ ನಗರ, ರೌಡಿಗಳ ನೆತ್ತರ ಹೆಂಗೆ ಹರಿತಿತ್ತು. ಟ್ರಾಫಿಕ್ ಸಿಗ್ನಲ್ದಲ್ಲಿ ಆಕಸ್ಮಿಕ ಸಿಗ್ನಲ್ ಬಿದ್ದ ತಕ್ಷಣ ಒಂದು ರೌಡಿದ ಹತ್ಯಾಕಾಂಡ ನಡೆಯುವಾಗ ನಾವು ಕಣ್ಣಾರೆ ನೋಡಿದ್ವಿ. ಛಿದ್ರ ಛಿದ್ರಾಗಿ ಹೋಯ್ತು ಹೆಣ, ಕೋಡಿ ಕೋಡಿ ಹರಿಯಿತು ರಕ್ತ. ಆ ಮಚ್ಚು ರಕ್ತ ನುಂಗಿದ ತಕ್ಷಣ ಮಚ್ಚು ಹೆಗಲ ಮೇಲೆ ಹೋಗುತ್ತಿತ್ತು. ಆ ರೌಡಿಗಳ ಸಾಮ್ರಾಜ್ಯ ಯಾರು? ಆ ರೌಡಿಗಳು ಯಾರ್ಯಾರು? ಇದೇ ಕೋತ್ವಾಲ್ ರಾಮಚಂದ್ರ. ನೋಡ್ರಿ, ಕೋತ್ವಾಲ್ ರಾಮಚಂದ್ರ ಕತ್ತಲೆಯ ಲೋಕ ಕರಾಳದ ಕೃತ್ಯಗಳನ್ನು ಮಾಡಿ ಇವತ್ತು ಬೆಂಗಳೂರು ಆಳತಿದ್ದ. ಅವನ ಹಿಂದೆ ಜಯರಾಜ ಬರ್ತಿದ್ದ. ಜಯರಾಜ ಸಾಮ್ರಾಜ್ಯವನ್ನು ತನ್ನ ವಿಸ್ತಾರ ಮಾಡಿದ. ತನ್ವೀರ್ ಬರ್ತಿದ್ದ, ಕಿಚ್ಚ ಶ್ರೀಧರ್ ಬರ್ತಿದ್ದ, ಅಶೀಡ್ ರಾಜ ಬರ್ತಿದ್ದ, ಮುತ್ತಪ್ಪ ರೈ ಆಳ್ತಿದ್ದ. ಮುತ್ತಪ್ಪನ ರೈ ಸ್ಟೋರಿ ಈಗಾಗಲೇ ನಿಮಗೆ ಹೇಳಿದನ್ನ ಲಕ್ಷಾಂತರ ಜನ ನೋಡಿದಿರಿ. ಯಾಕಂದ್ರೆ ನಾವು ಆವಾಗ ಈ ರೌಡಿಗಳ ನೆತ್ತರ, ಈ ರೌಡಿಗಳ ರೌದ್ರಾವತಾರ, ಈ ರೌಡಿಗಳ ಭೀಕರ ಹತ್ಯಾಕಾಂಡಗಳು ನಡೆದಾಗ ನಾನು ಅಲ್ಲಿ ಪತ್ರಿಕೋದ್ಯಮದಲ್ಲಿ, ಪ್ರಿಂಟ್ ಮೀಡಿಯಾದಲ್ಲಿ ಕೆಲಸಕ್ಕಿದ್ದೀನಿ ರೀ. ದೈನಂದಿನವಾಗಿ ನೋಡ್ತಿದ್ವಿ ನಾವು ಯಾವಾಗ ಎಲ್ಲಿ ಏನಾಗತೈತಿ. ಆವಾಗ ಇಲ್ಲಿ ಮೊಬೈಲ್ ಇದ್ದಿರಲಿಲ್ಲ, ಸೋಷಿಯಲ್ ಮೀಡಿಯಾ ಫಾಸ್ಟ್ ಇದ್ದಿರ್ಕಿಲ್ಲ, ಯಾರ ಹತ್ತಿರ ಮೊಬೈಲ್ ಇದ್ದಿರ್ಕಿಲ್ಲ, ಎಲ್ಲ ಲ್ಯಾಂಡ್ಲೈನ್ ನಂಬರ್ಗಳ ಮೇಲೆ ಕಂಟ್ರೋಲ್ ಮಾಡಬೇಕಾಗ್ತಿತ್ತು. ಪೊಲೀಸರು ಬರುವಷ್ಟರಲ್ಲಿ ನೆತ್ತರ ಹರಿತಿತ್ತು ಫಾಸ್ಟ್. ಅವಾಗ ತಂತ್ರಜ್ಞಾನ ಇದ್ದಿರಲಿಲ್ಲ. ರಾಮಕೃಷ್ಣ ಹೆಗಡೆಯವರ ಪರಮಶಿಷ್ಯ ಜೀವರಾಜ್ ಆಳ್ವ ಇವರು ರೌಡಿಗಳ ಜೊತೆ ನಂಟ ಹೊಂದಾರಂತೇಳಿ ವಿರೋಧ ಪಕ್ಷದಲ್ಲಿ ಕೋಲಾಹಲ ಎದ್ದಾಗ ಆವಾಗ ಮೊಟ್ಟ ಮೊದಲನೆಯದಾಗಿ ಉಡುಪಿಯಲ್ಲಿ ಅರಳಿದ ಕಮಲ ಅರಳಿತು. ಎಲ್ಲ ಇತಿಹಾಸ ತೆಗೆದು ನೋಡ್ರಿ, ಅವರು ಹೋಮ್ ಮಿನಿಸ್ಟ್ರು ಇದ್ರು, ಪಾಪ ತೀರ್ಕೊಂಡ್ರು. ಇವೆಲ್ಲ ಘಟನೆಗಳು ಸವಿಸ್ತಾರವಾಗಿ ಹೇಳ್ಕೊತ ಹೋದ್ರೆ ನನ್ನ ಮೂವತ್ತೈದು ವರ್ಷದ ಜೀವನದಲ್ಲಿ ನಾ ಕಂಡಿದ ಅದ್ಭುತ ಘಟನೆಗಳು ಪತ್ರಿಕೋದ್ಯಮದಿಂದ ಹಾಗೂ ಈ ರೌಡಿಗಳ ರಾಜ, ಈ ರೌಡಿಗಳ ಸಾಮ್ರಾಜ್ಯ, ರಾಜಕಾರಣಿಗಳ ದರ್ಬಾರು. ಯಾವುದೇ ರಾಜಕಾರಣಿಗಳು ಶಾಸಕ ಆಗಬೇಕಾದ್ರೆ ಅಲ್ಲಿ ಒಬ್ಬ ರೌಡಿಯ ಪರಮ ಆದ್ಯ ಆಶೀರ್ವಾದ ಬೇಕಾಗಿತ್ತು. ಇಂದು ಮಠಾಧೀಶನ ಆಶೀರ್ವಾದ ತಗೊಳಕತ್ತೀರಿ, ಶಾಸಕ ಆಗ್ಬೇಕಾರ ಅವಾಗ ಏನು ಕಾಲಿತ್ತು? ಅಲ್ಲಿ ಒಬ್ಬ ಪ್ರಮುಖ ರೌಡಿಗೆ ಹೋಗಿ ಇಂತಿಷ್ಟು ದುಡ್ಡು ಕೊಟ್ರೆ ಎಲ್ಲ ಕಂಟ್ರೋಲ್ ಮಾಡ್ತಿದ್ದ, ಮತದಾರನ ಬೆದರಿಸಿ ಹೆದರಿಸಿ ಓಟ್ ಹಾಕ್ತಿದ್ದ. ಯಾರು ಓಟ ಹಾಕಲಿಲ್ಲ, ಮರಿಪುಡಾಡಿ ರೌಡಿಗಳ ಬಂದ್ರೆ ಆ ರೌಡಿಗಳ ಚಂಡ ಕೆತ್ತ ಹಾಕಿ ನೆತ್ತರ ರಗತ ಹರಿಸ್ತಿದ್ದ. ಈ ಘಟನೆಗಳು ಯಾಕೆ ಹೇಳಾಕತ್ತೀನಿ ಅಂದ್ರೆ ಹೆಡ್ ಬುಷ್ ಚಿತ್ರದ ಇವತ್ತು ಕ್ರಿಯೆ ಪ್ರತಿಕ್ರಿಯೆಗಳು ನಡೆಯಾಕತ್ತಾವ. ಜಯರಾಜ ಸಾಮ್ರಾಜ್ಯ ಹೆಂಗಿತ್ತು, ಜಯರಾಜ ಎಲ್ಲಿ ಹತ್ಯಾಕಾಂಡವಾಗಿ ಸತ್ತ, ಈ ಹಿಂದಕ್ಕಲೇ ಒಂದು ವರ್ಷ ಹಿಂದೆ ನಾ ವಿಡಿಯೋ ಮಾಡೇನಿ. ಜಯರಾಜನ ಹತ್ಯೆ ಇದೇ ಬೆಂಗಳೂರಿನ ಒಂದು ದೊಡ್ಡ ಸಿಗ್ನಲ್ದಲ್ಲಿ ಅವನ ಕಾರು ಹೌದು, ಇದೇ ಅವನ ಪತ್ರಿಕೆ ಸಹಿತ ಹಳೇದು ತೆಗೆದ್ರ ತೆಗೆದು ನೋಡಬಹುದು. ನಾವು ಇದೇ ಚಂದಪ್ಪ ಹರಿಜನ ಬಹಿರ್ಗೊಂಡು ಸಾಹುಕಾರದ ಸ್ಟೋರಿ ಮಾಡೀವಿ. ಇದೇ ವಿಜಾಪುರದಲ್ಲಿಯೂ ಸಹಿತ ಯಾವ ರೀತಿಯ ಕರಾಳ ಕೃತ್ಯಗಳು ರೌಡಿಗಳ ಲೋಕ ನಡೀತಿತ್ತು, ಯಾವ ರೀತಿ ಕೆಲವು ಎನ್ಕೌಂಟ್ರದಿಂದ ಕೊಂದರು. ಆದರೆ ರೌಡಿಗಳನ್ನು ಪಾಲನೆ ಪೋಷಣೆ ಮಾಡಿದವರು ರಾಜಕಾರಣಿಗಳು.
ಇವತ್ತು ರೌಡಿಗಳ ಸಾಮ್ರಾಜ್ಯ ಬೆಳೆಬೇಕಾದ್ರೆ ಬೆಂಗಳೂರಲ್ಲಿ ರಾಜಕಾರಣಿಗಳ ಅಭಯ ಹಸ್ತ ಇತ್ತು. ರಾಜಕಾರಣಿಗಳು ಅವರಿಗೆ ಸಪೋರ್ಟ್ ಮಾಡ್ತಿದ್ರು. ಫೈಜ್ ಮಹಮ್ಮದ್ ಖಾನ್ ಅಂತ ಎಂ ಪಿ ಇದ್ದರು, ಆರ್ ಗುಂಡೂರಾವ್ ಇದ್ದರು. ಇವರೆಲ್ಲರೂ ಸಹಿತ ಇಂದು ರಾಜಕಾರಣದಲ್ಲಿ ಮುಂದುವರಿಬೇಕಾದ್ರೆ ಆವಾಗ ರೌಡಿಗಳ ಮುಂದೆ ಹೋಗಿ ಕೈ ಮುಗಿದು ನಿಲ್ಲುವಂಥ ಪರಿಸ್ಥಿತಿ ಇತ್ತು. ಆವಾಗ ರೌಡಿಗಳ ಲೋಕವಿತ್ತು. ಆಮೇಲೆ ದಕ್ಷ ಪೊಲೀಸ್ ಅಧಿಕಾರಿಗಳು ಬಂದರು. ಆ ದಕ್ಷ ಪೊಲೀಸ್ ಅಧಿಕಾರಿಗಳು ಇವರನ್ನು ಅಟ್ಟಾಡಿಸಿ ಹೊಡೆದಾಗ ರೌಡಿಗಳ ನಿಯಂತ್ರಣ ಕಡಿಮೆಯಾಗಿ ಈಗ ಬೆಂಗಳೂರು ಶಾಂತ ನಗರ ಆಗೈತಿ. ಅದು ಹಸಿರು ಗ್ರೀನ್ ಸಿಟಿ ಅಂತಿದ್ರು. ರೌಡಿಗಳಿಂದ ನೆತ್ತರ ಹರಿದು ಅದು ಕೆಂಪ ಸಿಟಿ ಆಗಿತ್ತು. ಈಗ ಮತ್ತೆ ಗ್ರೀನ್ ಸಿಟಿ ಆಗೈತಿ. ಅದಕ್ಕೆ ಇವತ್ತು ನಮ್ಮ ಪೊಲೀಸ್ ಇಲಾಖೆ ಕ್ರೈಮ್ ಕ್ರಿಮಿನಲ್ಗಳನ್ನ ಹಿಡಿಯುವಲ್ಲಿ ಆಧುನಿಕ ತಂತ್ರಜ್ಞಾನ ಬಂದ ತಕ್ಷಣ ರೌಡಿಗಳು ಮಟಾಶಾಗಿ ಮಲ್ಕ ಮಕಾಡೆ ಮಲಗಿ ಬಿಟ್ಟರು. ಯಾಕಂದ್ರೆ ರೌಡಿಗಳ ಬಗ್ಗೆ ಇತಿಹಾಸ ಹೇಳಕ್ಕೆ ಹೋದ್ರೆ ಬಹಳ ಅದಾವ. ಅಶೀಡ್ ರಾಜ ಇದ್ದ, ಕೇವಲ ಅಶೀಡದಿಂದ ಅವನು ಕೊಂದು ಹಾಕಿಬಿಡ್ತಿದ್ದ. ಕಿಚ್ಚ ಇದ್ದ, ಬಾಯಲ್ಲಿ ಬ್ಲೇಡ್ ಹಾಕಿ ಸ್ಪೀಡಾಗಿ ಬಡ್ದಂದ್ರೆ ಮುಖ ಫರ್ಫರ್ ಹರಿದು ಹೋಗ್ತಿತ್ತು. ಇವೆಲ್ಲ ನಾವು ಕಂಡಂಥ ಇದೇ ಶಿವಾಜಿನಗರದಲ್ಲಿ ತನ್ವೀರ್ ಬರ್ತಾನಂದ್ರೆ ಮಚ್ಚ ತಗೋತಾನಂದ್ರೆ ಆ ಮಚ್ಚಿನಿಂದ ರುಂಡ್ ಬೀಳುತಕ ಬಿಡ್ತಿರ್ಲಿಲ್ಲ. ಇವೆಲ್ಲ ದೊಡ್ಡ ಆ ಘಟನೆಗಳು. ಇಸ್ತಿಯಾಕ್ ಅಂಥವನ ರೌಡಿ ಇದ್ದ, ಪೈಲ್ವಾನ್ ರಾಮಚಂದ್ರ, ಎಂಥ ಕೋತ್ವಾಲ, ಎಂಥ ಕೋಳಿ ಫಯಾಜ್ ಇದ್ದ. ಆ ಕೋಳಿ ಫಯಾಜನ ಸ್ಟೋರಿ ಮತ್ತು ನಿಮಗೆ ಇನ್ನೂ ಇಂಟ್ರೆಸ್ಟಿಂಗ್ ಇತ್ತಂದ್ರೆ ನೀವು ನನ್ನ ಕಮೆಂಟ್ ಬಾಕ್ಸ್ನಾಗ ರೌಡಿ ಲೋಕದ ಬಗ್ಗೆ ಹೇಳಂದ್ರೆ ಮತ್ತೊಮ್ಮೆ ಥರದ ಎಪಿಸೋಡ್ ತೊಗೊಂಬರ್ತೀನಿ. ಇದು ನಾ ಕಂಡಂಥ ಅದ್ಭುತ ದೃಶ್ಯಗಳು. ಜೀವರಾಜ್ ಆಳ್ವ ರಾಜಕೀಯ ಜೀವನ, ರಾಮಕೃಷ್ಣ ಹೆಗಡೆಯವರ ಜಾತ್ಯತೀತ ಮೌಲ್ಯಾಧಿಕಾರದ ಒಂದು ಅನೇಕ ಘಟನೆಗಳು ಸಹಿತ ಸ್ವತಃ ನಾವು ಹೋಗಿ ರಾಮಕೃಷ್ಣ ಹೆಗಡೆಗೆ ಭೇಟಿಯಾದಾಗ ಚಿಕ್ಕ ಪತ್ರಿಕೆಗಳ ಬಗ್ಗೆ ರಾಮಕೃಷ್ಣ ಹೆಗಡೆಯವರೇ ಒಂದು ತೀರ್ಮಾನ ತಗೋರಿ ಅಂದಾಗ ನಾವು ಕೊಟ್ಟಂಥ ಮನವಿಗೆ ಸ್ಪಂದಿಸಿದಂಥ ಇದೇ ರಾಮಕೃಷ್ಣ ಹೆಗಡೆ ಎಂ ಬಿ ಸಿಂಗ್ ವರದಿಯನ್ನು ಜಾರಿಗೆ ತಂದದ್ದು ನೆನಪು ಮಾಡ್ಕೋರಿ. ಹಳೆ ತಲೆಮಾರಿನ ಪತ್ರಕರ್ತರೇ, ಇದೀರಾ ಬದುಕಿದಿರಾ ಏನು ಮೇಲೆ ಹೋಗಿದಿರಾ ಗೊತ್ತಿಲ್ಲ, ಸಂಪರ್ಕ ದೂರ ಆಗೈತಿ. ನಾವು ಗ್ರಾಮೀಣ ಭಾಗದಲ್ಲಿ ಬಂದು ಈಗ ಮತ್ತೆ ಇದು ಪ್ರಿಂಟ್ ಮೀಡಿಯಾ ಹೋಗಿ ಇಲೆಕ್ಟ್ರಾನಿಕ್ ಮೀಡಿಯಾದಿಂದ ಮತ್ತೆ ಬರ್ತಾ ಇದ್ದೀನಿ. ಇನ್ನೂ ಅನೇಕ ರೋಚಕ ಹಳೆಯ ಘಟನೆಗಳು, ಮೂವತ್ತು ಮೂವತ್ತೈದು ವರ್ಷಗಳ ಇತಿಹಾಸಗಳನ್ನ ತೊಗೊಂಬರ್ತೀನಿ. ಹಂಗಾದ್ರೆ ಕಾಕ ಖಡಕಾಗ್ಯಾನ, ಮತ್ತು ಹೊಸ ಹೊಸ ಸುದ್ದಿ ತೊಗೊಂಬರ್ತಾನೆ. ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಬಲ್ರಿ, ನಮಸ್ಕಾರ.